ಇಂದು ಎಲ್ಲ ಸಮಾಜ ಬಾಂಧವರು ಸೇರಿ ವಿಶ್ವಾದ್ಯಂತ, ಭಾರತ ದೇಶಾದ್ಯಂತ ತ್ಯಾಗ ಬಲಿದಾನದ ಸಂಕೇತವಾದಂಥ ಬಕ್ರೀದ್ ಹಬ್ಬವನ್ನು ಭಾಳ ಭಕ್ತಿ ಶ್ರದ್ಧೆಯಿಂದ ಎಲ್ಲರೂ ಕೂಡಿಕೊಂಡು ಪವಿತ್ರ ಸ್ಥಳವಂಥ ಹುಬ್ಬಳ್ಳಿಯ ಈದ್ಗಾ ಮೈದಾನದಲ್ಲಿ ಪ್ರಾರ್ಥನೆ ಸಲ್ಲುವ ಮೂಲಕ, ತದನಂತರ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರು, ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರಂತ ಹಿರಿಯರಂತ ಎನ್ ಡಿ ಸಿ ಸಾಹೇಬರು, ಎಲ್ಲ ಪದಾಧಿಕಾರಿಗಳು, ಅಲ್ತಾಫ್ ಅವರು ಎಲ್ಲರೂ ಸೇರಿ ಪವಿತ್ರ ಸ್ಥಳವಾದಂಥ ಜಾಗೃತ ಮಠವಾದಂಥ ಮೂರ್ಸಾ ಮಠಕ್ಕೆ ಬಂದು ಪೂಜ್ಯ ಜಗದ್ಗುರುಗಳ ಜೊತೆಗೆ ಹಬ್ಬದ ಖುಷಿಯನ್ನು ವಿನಿಮಯ ಮಾಡಿಕೊಂಡು ಅವರಿಗೆ ಸನ್ಮಾನಿಸಿ, ತದನಂತರ ಅಂಜುಮನ್ ಸಂಸ್ಥೆ ಎಲ್ಲ ಹಿರಿಯ ಪದಾಧಿಕಾರಿಗಳಿಗೆ ಹಾಗೂ ಇಸ್ಲಾಂ ಧರ್ಮದ ಎಲ್ಲ ಹಿರಿಯರನ್ನ ಪೂಜ್ಯರು ಸನ್ಮಾನಿಸಿ ಗೌರವಿಸಿ ಒಬ್ರಿಗೊಬ್ಬರು ಪರಸ್ಪರ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಸಹಭಾವದಿಂದ ಸಾಮರಸ್ಯದಿಂದ ಈ ಹಬ್ಬವನ್ನು ಆಚರಣೆ ಮಾಡ್ತಿದ್ದೀವಿ. ಪ್ರತಿ ವರ್ಷ ಈ ಮೂರ್ಸಾ ಮಠದಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಅತ್ಯಂತ ಪ್ರೀತಿಯಿಂದ ಬದ್ಧತೆಯಿಂದ ನಾವೆಲ್ಲರೂ ಒಂದು, ಎಲ್ಲರೂ ಅಂತವರಾಗಿ ಸಹೋದರಾಗಿ ನಾವೆಲ್ಲರೂ ಹಬ್ಬವನ್ನು ಆಚರಣೆ ಮಾಡುವ ಮೂಲಕ ಇಡೀ ದೇಶಕ್ಕೆ ಈ ಸಂದೇಶವನ್ನು ಕೆಲಸ ಕಳಿಸುವಂಥ ಸಂದೇಶವನ್ನು ಕಳಿಸುವಂಥ ಕೆಲಸ ಪೂಜ್ಯರು ಹಾಗೂ ಮುಸ್ಲಿಂ ಧರ್ಮದ ಎಲ್ಲ ಹಿರಿಯರು, ಯುವಕ ಮಿತ್ರರು ಮಾಡುವಂಥ ಕೆಲಸ ತಲತಲಾಂತರದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮತ್ತೊಮ್ಮೆ ಸಮಾಜದ ಎಲ್ಲರಿಗೂ ಈ ಪವಿತ್ರ ಹಬ್ಬದ ಶುಭಾಶಯಗಳು ಕೋರುತ್ತಾ ನಾವೆಲ್ಲರೂ ಒಂದು ಒಂದಾಗಿ ಬಾಳೋಣ ಅಂತ ತಮ್ಮಲ್ಲಿ ಕೇಳಿಕೊಂಡು ಮತ್ತೊಮ್ಮೆ ಹಬ್ಬದ ಶುಭಾಶಯಗಳು.
ಇಸ್ಲಾಂ ಧರ್ಮದ ಹಬ್ಬಗಳು. ಇಂಥ ಸಂದರ್ಭದಲ್ಲಿ ಎರಡು ಸಾರಿ ಮೂರು ಸಾವಿರ ಮಠಕ್ಕೆ ಬಂದು ಮೂರು ಸಾವಿರ ಮಠದ ಗುರುಗಳೊಡನೆ ಭೇಟಿ ಮಾಡಿ ಮತ್ತೆ ಪುನಃ ಮಠವು ಕೊಡ್ತಕ್ಕಂತಹ ಫಲಪುಷ್ಪದ ಗೌರವವನ್ನು ಅವರು ಸ್ವೀಕರಿಸಿ ಮನೆಗಳಿಗೆ ನಿರ್ಗಮಿಸ್ತಾರೆ. ಆವಾಗ ಹಬ್ಬ ಪೂರ್ತಿ ಆಯಿತು ಅನ್ನುವಂತಹ ಒಂದು ಶ್ರೇಷ್ಠವಾದ ಮನೋಭಾವನೆಯನ್ನು ಇಲ್ಲಿಯ ಇಸ್ಲಾಂ ಬಂಧುಗಳು ಬಾಂಧವರು ಇಟ್ಕೊಂಡಿದ್ದಾರೆ. ಇದು ಶತಮಾನಗಳಿಂದ ನಡೆದುಕೊಂಡು ಬಂದಿರತಕ್ಕಂಥ ಒಂದು ಭವ್ಯವಾದ ದಿವ್ಯವಾದ ಒಂದು ಪರಂಪರೆ. ಒಂದು ರಂಜಾನ್ ಪ್ರತಿಯೊಬ್ಬ ಮುಸಲ್ಮಾನರ ದೇಹವನ್ನ ಮತ್ತು ಮನಸ್ಸನ್ನ ಪವಿತ್ರಗೊಳಿಸಿ ಇಸ್ಲಾಂ ಬಾಂಧವರು ಮತ್ತು ನಾವು ಕೂಡಿಕೊಂಡು ನಾವ್ಯಾರು ಬೇರೆಯಲ್ಲ, ನಾವೆಲ್ಲರೂ ದ್ವೇಷ ಭಾವನೆಯನ್ನು ಬಿಡಬೇಕು, ಪ್ರೀತಿಯಿಂದ ವರ್ತಿಸಿ ಪ್ರತಿಯೊಂದು ಧರ್ಮೀಯರನ್ನು ಆದರದಿಂದ ಗೌರವದಿಂದ ಕಾಣಬೇಕು. ಆ ಮೂಲಕ ನಾವೆಲ್ಲರೂ ಭಾವೈಕ್ಯತೆಯಿಂದ ಇದ್ದು ಶಾಂತಿ ನೆಮ್ಮದಿಯನ್ನು ಇಡೀ ದೇಶದಲ್ಲಿ ನೆಲೆಸುವಂತೆ ಮಾಡಬೇಕು ಎನ್ನುವ ದಿವ್ಯ ಸಂದೇಶವನ್ನು ಈ ಒಂದು ಬಕ್ರೀದ್ ಹಬ್ಬ ಮತ್ತು ರಂಜಾನ್ ಹಬ್ಬದಲ್ಲಿ ಮುಸಲ್ಮಾನ್ ಬಾಂಧವರು ಕೊಡ್ತಾ ಇದ್ದಾರೆ. ಆದ್ದರಿಂದ ಇವತ್ತು ಆ ಒಂದು ಪರಂಪರೆಯನ್ನು ಬಳುವಳಿ ಹಿಡಿದು ಇವತ್ತು ಕೂಡ ಇಸ್ಲಾಂ ಬಂಧುಗಳು ಮಠಕ್ಕೆ ಬಂದು ಅವರು ಫಲಪುಷ್ಪವನ್ನು ಸ್ವೀಕರಿಸಿ ಮತ್ತೆ ಪುನಃ ನಿರ್ಗಮಿಸಿದ್ದಾರೆ. ಆದ್ದರಿಂದ ಈ ಪರಂಪರೆ ಮುಂದುವರಿಬೇಕು ಅಂತ ನಾವು ಆಶೆ ಮಾಡೋದ್ರ ಜೊತೆಗೆ ಸಮಸ್ತ ಇಸ್ಲಾಂ ಧರ್ಮೀಯದ ಎಲ್ಲರಿಗೂ ಕೂಡ ನಾವು ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇವೆ. ಹಾರೈಸ್ತೇವೆ.
ಹಾಂ, ಓಕೆನಾ? ಓಕೆನಾ? ಓಕೆ. ಎಲ್ಲರಿಗೂ ತ್ಯಾಗ ಮತ್ತು ಬಲಿದಾನದ ಪ್ರತೀಕವಾದ ಈ ಬಕ್ರೀದ್ ಹಬ್ಬದ ಶುಭಾಶಯಗಳು. ಬಹಳ ವಿಶೇಷ ಅಂತ ಹೇಳಿದ್ರೆ, ಬಕ್ರೀದ್ ಈದ್ಗಾದಲ್ಲಿ ನಮಾಜ್ ಮುಗಿಸಿ ಮೂರು ಸಾವಿರ ಮೂರು ಸಾವಿರದ ಮಠಕ್ಕೆ, ಈ ಸಂಸ್ಕೃತಿ, ಸಂಸ್ಕಾರ ಮತ್ತು ಪರಂಪರೆ ಉಳ್ಳ ಈ ಮೂರು ಸಾವಿರದ ಮಠಕ್ಕೆ ಎಲ್ಲ ಬಂದು ಒಂದು ಗುರುಗಳಿಂದ ಆಶೀರ್ವಾದ ಪಡೆದುಕೊಳ್ತಕ್ಕಂಥ ಒಂದು ವ್ಯವಸ್ಥೆಗಳನ್ನು ನೋಡಿದ್ರೆ ಬಹಳ ಹೆಮ್ಮೆ ಅನಿಸುತ್ತದೆ. ನಮ್ಮ ಭಾರತದ ಮಣ್ಣು ಮತ್ತು ಈ ಸಮ ಈ ಭಾರತದ ಮಣ್ಣಿನಲ್ಲಿರ್ತಕ್ಕಂಥ ಈ ಸಂಸ್ಕೃತಿಯಲ್ಲಿ ಏನೇ ಮಾಡಿದ್ರೂ ಭಾ ಈ ಭಾವೈಕ್ಯತೆ ಮತ್ತು ಸದ್ಭಾವನೆ ಮತ್ತು ಈ ವ್ಯವಸ್ಥೆಗಳು ಬಹಳ ಖುಷಿ ಅಂತ ಹೇಳುವಂಥದ್ದು. ಇದು ನಮ್ಮ ಸಂಸ್ಕೃತಿಯ ಪ್ರತೀಕ. ನಾವು ಇದೇ ರೀತಿಯ ಒಂದು ಸಂಸ್ಕಾರದಿಂದ ಚಿಕ್ಕನಾಯಕನಹಳ್ಳಿ ಒಂದು ಊರಿಂದ ಬಂದವರು. ಅಲ್ಲೂ ಸಹ ಹಜರತ್ ಸೈಯದ್ ಶಕಾದ್ರಿ ಅವರ ಗೋರಿ ಇದೆ. ಅದನ್ನು ನಾವು ತಾತಯ್ಯನ ಗೋರಿ ಅಂತ ಕರಿತೇವೆ. ಅಲ್ಲಿ ನಮ್ಮ ಮನೆಯಲ್ಲಿ ಹುಟ್ಟಿದ ಏಳನೇ ಏಳನೇ ದಿನಕ್ಕೆ ಹುಟ್ಟಿದ ಮಗುವನ್ನು ಅಲ್ಲಿ ಕರ್ಕೊಂಡೋಗಿ ನಾವು ಸಕ್ಕರೆ ಕಡಲೆಯನ್ನು ಅರ್ಪಿಸಿ ಅವ ತಾತಯ್ಯನವರ ಆಶೀರ್ವಾದ ಪಡೆದೇ ನಮ್ಮ ಮುಂದಿನ ಕಾರ್ಯಕ್ರಮಗಳು ಏನೂ ಆಗುದಿಲ್ಲ. ಇವತ್ತು ನಾವು ಕಂಡಿರ್ತಕ್ಕಂಥ ನಿಜ ದೈವ ಅಂತ ಹೇಳಿದ್ರೆ ತಾತಯ್ಯನ ಒಂದೇ ಜೀವನ ಮಾಡ್ಬೋದು.
ಮತ್ತು ನಾವು ಎಲ್ಲದಕ್ಕಿಂತ ಮೀರಿ ಜಾತಿ ಜಾತಿಗಳ ನಡುವೆ ಇರುವ ಅಡ್ಡಗೂಡಗಳನ್ನು ಕುಟ್ಟಿ ಕೆಡವುವ ವಿಜಯ ರುದ್ರರಂತೆ ನಾವು ಕೆಲಸ ಮಾಡ್ತಾ ಹೋಗ್ಬೇಕು. ನಮ್ಮ ನಮ್ಮ ನಡುವೆ ಯಾವ ಭೇದ ಭಾವ ಯಾವುದೂ ಇರೋದಂತ ಅದು ಅವಶ್ಯಕತೆ ಇಲ್ಲ, ಅದು ಬೇಕೂ ಆಗಿಲ್ಲ. ಕಾರಣ ನಾವೆಲ್ಲ ಭಾರತೀಯರು ಅನ್ನೋ ಮನಸ್ಥಿತಿಯಲ್ಲಿದ್ದರೆ ಎಲ್ಲ ಒಳ್ಳೆಯದಾಗುತ್ತೆ, ಎಲ್ಲರಿಗೂ ಒಳ್ಳೆಯದಾಗಲಿ, ಭಗವಂತ ಹರಸಲಿ, ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ. ಅದೇ ರೀತಿ ನಾವು ಒಳ್ಳೆಯದನ್ನೇ ಮಾಡ್ತಾ ಇರೋಣ, ಒಳ್ಳೆಯದನ್ನೇ ಯೋಚನೆ ಮಾಡ್ತಾ ಇರೋಣ, ಒಳ್ಳೆಯದನ್ನೇ ಮಾಡ್ತಾ ಒಳ್ಳೆಯದನ್ನೇ ನಾವು ಪಡ್ಕೊಳ್ಳೋಣ. ನಮ್ಮ ನಡವಳಿಕೆ ನಮ್ಮ ಹೊಟ್ಟೆಲಿ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ಆದರ್ಶವಾಗಲಿ ಅಂತ ಹೇಳಿ ಆಶಿಸ್ತಾ ಮತ್ತೊಮ್ಮೆ ಈ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ನಮಗೆಲ್ಲರಿಗೂ ಹೇಳ್ತಾ ಇದ್ದೀನಿ. ದೇವರು ಹರಸಲಿ, ಒಳ್ಳೆಯದನ್ನು ಮಾಡಲಿ. ಅದೇ ರೀತಿ ನೀವು ಒಳ್ಳೆಯದನ್ನೇ ಮಾಡಿ, ಒಳ್ಳೆಯ ಯೋಚನೆಗಳೇ ಬರಲಿ.